ನೀತಿಯಲ್ಲಿ ತಂದಿದ್ದಾರೆ ಅದನ್ನ ಒಂದು ವಿಷಯವೂ ಕೂಡ ಅತ್ಯಂತ ಅತ್ಯಂತ ಸಮರ್ಪಕವಾದಂತಹ ವಿಚಾರಗಳನ್ನು ಇಟ್ಟಿದ್ದಾರೆ ಇಪ್ಪತ್ತು ಇಪ್ಪತ್ತ ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕೆನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಉಭಯ ಸರ್ಕಾರಗಳಿಗೂ ಒತ್ತಡವನ್ನು ತಂದು ಈಗಾಗಲೇ ಅನುಷ್ಠಾನಗೊಂಡಂತಹ ಆ ನೀತಿಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತರುವುದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ ಜೊತೆಗೆ ಈ ನಿಟ್ಟಿನಲ್ಲಿ ನ್ಯಾಯಾಂಗಕ್ಕೂ ಕೂಡ ನಮ್ಮ ಪಿ ಐ ಎಲ್ ನಾವು ಹಾಕುವಂತಹ ಸಂಘಟನೆ ಮೂಲಕ ಹಾಕುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ಅದಲ್ಲದೆ ಈಗಾಗಲೇ ಸಂಪನ್ನಗೊಂಡಂತಹ ಈ ಶಿಕ್ಷಣ ನೀತಿಯನ್ನು ಅದರ ವೇಗವನ್ನು ಹೆಚ್ಚಿಸತಕ್ಕಂತಹ ಕೆಲಸವನ್ನು ಖಂಡಿತ ನಾವು ಮಾಡ್ತೇವೆ ಅಂತಕ್ಕಂತಹ ಧೈರ್ಯ ನಮ್ಮ ಇದೆ ಯಾಕಂದ್ರೆ ನಮ್ಮ ಸಂಘಟನೆಗಿದೆ ಕೇಂದ್ರದಿಂದ ಕೇಂದ್ರದ ಮೂಲಕ ರಾಜ್ಯ ಸರ್ಕಾರಗಳು ಕೂಡ ಅದಕ್ಕೆ ಪೂರಕವಾಗಿ ನಮಗೆ ಬರ್ತಾರೆ ಅನ್ನೋತಕ್ಕಂಥ ಮನಸ್ಸು ಇದು ಕೂಡ ನಮ್ಮ ಹತ್ರ ಇದೆ ಹಾಗಾಗಿ ಈಗ ಈಗಾಗಲೇ ಇದ್ದಂತಹ ಕೇಂದ್ರ ಸರ್ಕಾರದ ಮೂಲಕ ಹೊಸದೊಂದೊಂದು ಟಾಸ್ಕ್ ಫೋರ್ಸನ್ನು ಈ ನಿಟ್ಟಿನಲ್ಲಿ ತರ್ತಕ್ಕಂಥ ಪ್ರಯತ್ನ ಈಗಾಗಲೇ ಅವರು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಹೇಳ್ಕೊಂಡಿದ್ದಾರೆ ಅದನ್ನು ಕೂಡ ಆದಷ್ಟು ವೇಗ ರಾಜ್ಯದಲ್ಲಿ ತಂದಾಗ ನಿಜಕ್ಕೂ ಇದಕ್ಕೆ ವೇಗ ಅತ್ಯಂತ ಜಾಸ್ತಿ ಸಿಗ್ತದೆ ಅಂತಕ್ಕಂತಹ ಮಾತು ಮಾತುಗಳನ್ನು ಹೇಳ್ತಾ ನಮ್ಮ ಸಂಘಟನೆಗೆ ಆ ನಿಟ್ಟಿನಲ್ಲಿ ನಮಗೆ ಬಹಳ ಹೆಮ್ಮೆಯ ವಿಚಾರವಾಗಿ ಇದನ್ನು ನಾವು ತಗೊಂಡಿದ್ದೇವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಹೌದು ಶಿಕ್ಷಣ ಅಂತ ಹೇಳಿದರೆ ಎನ್ಇಿ ಏನು ಹೇಳ್ತಿದ್ರೆ ಅಂಕಾಧಾರಿತವಾಗಿ ಅಲ್ಲ ಶಿಕ್ಷಣ ಅನ್ನೋದು ವರ್ತನೆಯಲ್ಲಿನ ಪರಿವರ್ತನೆ ಶಿಕ್ಷಣದ ಮೂಲಕ ನಮ್ಮ ವರ್ತನೆಯನ್ನು ಬದಲಾಯಿಸಿಕೊಂಡು ತನ್ಮೂಲಕ ಜೀವನದಲ್ಲಿ ಮುಂದೆ ಬದುಕುವುದಕ್ಕೆ ನಮ್ಮ ನಮ್ಮ ಬಾವಿ ಸಮಾಜವನ್ನು ರೂಪಿಸುವುದಕ್ಕೆ ಪ್ರತಿಯೊಬ್ಬ ಮಗು ಕೂಡ ಆ ನಿಟ್ಟಿನಲ್ಲಿ ಒಳಗಾಗಬೇಕು ಅನ್ನುವುದಂತ ಹೇಳುವಂಥದ್ದೇ ಎನ್ ಇ ಪಿಯಲ್ಲಿ ಇರತಕ್ಕಂಥ ಮುಖ್ಯವಾದಂಥ ಅಂಶ ಅದನ್ನು ಜಾರಿಗೆ ತರೋದಕ್ಕೆ ನಮ್ಮ ಸಂಘಟನೆ ಖಂಡಿತ ನಾವು ಅದನ್ನು ಮಾಡಿಯೇ ತೋರಿಸ್ತೇವೆ ಅಂತಕ್ಕಂತಹ ಒಂದು ಅಂಶ ನಮ್ಮಲ್ಲಿ ನಮ್ಮ ಸಂಘಟನೆ ಮೂಲಕ ನಾನು ಮಾಡೋದಿಲ್ಲ ಅಂತ ಯೂಸ್ ಹೇಳು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಅದರ ಬಗ್ಗೆ ಮನವರಿಕೆ ಮಾಡ್ತೇವೆ ನೋಡಿ ಹಾಗ ಇದರ ಈ ಹಿಂದೆ ಆದಂತ ನಾಲ್ಕು ಶಿಕ್ಷಣ ನೀತಿಗಳ ಬಗ್ಗೆ ತಿಳಿಸ್ತೇವೆ ಇದುವರೆಗೆ ರಾಜ್ಯಗಳು ತಮ್ಮದೇ ಆದಂಥ ನಿಟ್ಟಿನಲ್ಲಿ ಶಿಕ್ಷಣವನ್ನು ರೂಪಿಸು ನೀತಿ ರೂಪಿಸೋಕ್ಕಾಗೋದಿಲ್ಲ ಜೊತೆಗೆ ಇಡೀ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡುವುದು ಎನ್ ಸಿ ಇ ಆರ್ ಟಿ ಮತ್ತು ಡಿ ಎಸ್ ಇ ಆರ್ ಟಿ ಅಂತಕ್ಕಂಥ ಎರಡು ಸಂಸ್ಥೆಗಳು ಪ್ರತಿಯೊಂದು ಮಗುವು ಕೂಡ ಏನು ಬದಲಾವಣೆಗೊಂಡಿದೆ ಅನ್ನತಕ್ಕಂಥ ಅಂಶವನ್ನು ಅವರೇ ಆ ರಿಪೋರ್ಟನ್ನು ಇಟ್ಕೊಳ್ತಾರೆ ಈಗಾಗಲೇ ರಾಜ್ಯದಲ್ಲಿ ಪರೇಕ ಅಂತಕ್ಕಂಥ ಒಂದು ಪರೀಕ್ಷೆಯನ್ನು ಸೆಂಟ್ರಲ್ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅವರು ಮಾಡಿದ್ದಾರೆ ಆ ಕಾರಣದಲ್ಲಿ ಅದರಲ್ಲೂ ಕೂಡ ಅದೇ ಪ್ರಶ್ನೆಯನ್ನು ಕೇಳಿದ್ದಾರೆ ಅವರು ಹಾಗಾಗಿ ಈ ರಾಜ್ಯದ ಸಂಪೂರ್ಣವಾದಂಥ ಶಿಕ್ಷಣ ವ್ಯವಸ್ಥೆಯ ಸುಸ್ಥಿತಿಯನ್ನು ಕಾಡ್ತಕ್ಕಂಥ ಅಂಶವನ್ನು ಕೇಂದ್ರ ಸರ್ಕಾರ ಇಟ್ಟಿರುವುದರಿಂದ ರಾಜ್ಯ ಸರ್ಕಾರಗಳಿಗೆ ಇದನ್ನು ಮನವರಿಕೆ ಮಾಡುವುದಕ್ಕೆ ನಮ್ಮ ಸಂಘಟನೆ ಕಣ್ ಸಂಪೂರ್ಣವಾದಂತಹ ಮುಕ್ತವಾಗಿದೆ ಜೊತೆಗೆ ಜೊತೆಗೆ ಈಗಾಗಲೇ ಸುತ್ತೋಲಯಗಳ ಮೂಲಕ ರಾಷ್ಟ್ರೀಯ ಶಿಕ್ಷಣ ನೀತಿಯ ಎಲ್ಲ ಅಂಶಗಳು ಕೂಡ ನಮ್ಮ ಶಾಲೆಗಳಿಗೆ ತಲುಪ್ತಾ ಇದೆ ನನ್ನ ಹೆಸರು ಜೈಶೀಲ್ ಶೆಟ್ಟಿ ಕುಂದಾಪುರ ಅಂಥೇಳಿ ನಾನು ಒಬ್ಬ ಒಂದು ಶಾಲೆಯ ಮುಖ್ಯ ಶಿಕ್ಷಕನಾಗಿದ್ದೇನೆ ಕರ್ನಾಟಕ ಜೊತೆಗೆ ಕರ್ನಾಟಕ ಕರ್ನಾಟಕ ಶಿಕ್ಷಣ ಸಂಸ್ಥೆ ನೌಕರ ಸಂಘದ ರಾಜ್ಯ ಉಪಾಧ್ಯಕ್ಷ ಉಪಾಧ್ಯಕ್ಷನೂ ಆಗಿದ್ದಾನೆ